ಮರಿಗಳೆಲ್ಲ ಇಲ್ಲೇ ಬಿಟ್ಟೋಗ್ಬಿಡ್ತೀರಲ್ಲ?
ಹಾಂ, ಇಲ್ಲೇ ಹೋಗಕ್ಕೆ ಹೆಣ್ಮಕ್ಳು ಇರ್ತಾರೆ, ಅವಕ್ಕೆ ನೀರು ಮೇವು ಅವ್ರು ನೋಡ್ಕೊಂತಾರೆ ಸರ್.
ಹಾಂ, ಮೇವು ಅವ್ರು ನೋಡ್ಕೊತಾರೆ ಹೆಣ್ಮಕ್ಳು.
ನಾವು ಏನಾರು ವ್ಯವಸ್ಥೆ ಇಲ್ಲ ಅಂದ್ರೆ ಮತ್ತೆ ಅವತ್ತು ಕುರಿ ಮೇಯ್ಸ್ಕೊತ ಬಂದು ನೋಡ್ಕೊಂತ.
ಹಾಂ ಹಾಂ. ಇವಕ್ಕೆ ಮೇವು ಇಲ್ಲೇ ತಂದು ಹಾಕ್ಬಿಡ್ತೀರಲ್ಲ, ಇಲ್ಲೇ ಕಟ್ಬಿಡ್ತೀರಾ?
ಹಾಂ, ಇಲ್ಲಿ ತಂದೀವಲ್ಲ ಸರ್. ಹಾಂ, ಇಲ್ಲೇ ಕಟ್ಟ.
ಸಂಜೆ ಬಂದು ಹಾಲು ಕುಡಿಸಿ ಮತ್ತೆ ಇಲ್ಲೇ ಬಿಡ್ತೀರಾ?
ಹಾಂ, ಮತ್ತು ಬೆಳಗ್ಗೆ ಇಷ್ಟೊತ್ತಿಗೆ ಕೂಡೋದು, ರಾತ್ರಿ ಎಲ್ಲ ತಾಯ್ತವೇ ಇರ್ತವೆ.
ಹಾಂ, ಬೆಳಿಗ್ಗೆ ಎಷ್ಟೊತ್ತು ತಾಯ್ತಾನೆ ಇರ್ತವೆ.
ಹ್ಞೂ, ಇಷ್ಟೊತ್ತಿನ 10 10 9:30ಲಿದ್ದ ಹಿಂಗೆ ಬ್ಯಾಚ್ ಸಪ್ರೇಟ್ ಮಾಡ್ತೀವಿ.
ಹಾಂ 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 ಹಾಂ.
ಇವು ಎಷ್ಟು ದಿವ್ಸದವು ಮರಿ?
ಇವು ಒಂದು
ಇವು 1.5 ತಿಂಗಳು, 1 ತಿಂಗಳು, 15 ದಿನದವು.
ಇವು ಹುಲ್ ತಂದು ಕಟ್ಟಿ ಹೊಡ್ಕೊಂಡು ಹೋಗೋದು.
ಹಾಂ, ಹೊಡ್ಕೊಂಡು ಹೋಗೋದು ಸರ್.
ಏನು ಬಿಸಿಲು ಜಾಸ್ತಿ ಇದ್ರೆ ಬಿಸಿಲು ಏನಾಗಲ್ವಾ?
ನೆರಳು ಹಾಕ್ತೀವಿ ಸರ್.
ನಾಳೆ ಟಾಟ್ಬಾಲ್ ಕಟ್ತೀವಿ ಸರ.
ತೋಟ.
ಕಟ್ತೀರಾ?
ಹಾಂ,
ಮರಿಗಳು ಮಾರಲ್ಲ ಇವು.
ಮಾರ್ಕೆಟ್ ಬರ್ಬೇಕು ಆ ಟೈಮ್.
ಏಯ್, ಮಾರಕ್ಕೆ ಇರೋದು ಇವು.
ಅಲ್ಲ, ಸಂತೆ ಹೊಡ್ಕೊಂಡು ಹೋಗ್ತೀರಾ, ಹಿಂಗೆ ಕೊಡ್ತೀರಾ?
ಗಂಡು ಮರಿ ಮಾತ್ರ ಮಾರ್ತೀರಲ್ವಾ?
ಇಲ್ಲೇ ಬರ್ತಾರ, ನಾವು
ಇಲ್ಲೇ ನಮ್ಗೆ ಹೆಂಗೆ ಹೆಂಗೆ ಉಳಿತೈತೆ ಹಂಗೆ ಕೊಟ್ಬಿಡ್ತೀವಿ ಸರ್.
ಹೆಣ್ಣು ಮರಿ ಒಂದು ಉಳ್ಸ್ಕೊಳದ,
ಏನು ರೇಟ್?
ಹಾಂ ಹಾಂ ಹಾಂ
ಪಟ್ಲೆ ಮರಿ ಒಂದು ಮಾರದ,
ಇವಾಗ ಮಾಲ್ ಇದ್ದಂಗೆ ರೇಟ್ ಸರ.
ಹಾಂ.
ಹೆಣ್ಣು ಮರಿ ಒಂದು ಕುರ್ಕಾಲ ಕೊಡೋದು.
ಇದೈತಲ್ಲ, ಇದು 6,000.
ಅದೇ ಅದೇ.
ಆಡ್ ಮರಿ ಬರೀ.
ಹಾಂ, 5,800
ಆಡು ಮರಿ.
ಹಾಂ, ಆಡು ಮರಿ ಸಪ್ರೇಟ್ ಮಾಡ್ತೀರಾ?
ರೇಟ್ ಆಯ್ತು.
ಹಾಂ, ಅವು ಭಾಳ ಆಗ್ಬಿಡ್ತಾವ,
6,000 ಟಾರ್ಗೆಟ್.
ಮುಚ್ಚಿನ ಕೆಗ್ರಿತಾವ.
ನುಚ್ಚು ಪಚ್ಚು
ಕೊಡಲ್ಲ.
ಹಾಂ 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 ಹಾಂ.
ಎಲ್ಲ ಯಾಕ್ರಿ
ವಾಯ್ದ ಕೆಗ್ರಿ.
ಅವಕ್ಕೆ ಸಿಗ್ಸಲ್ಲ.
ಎಲ್ಲಕ್ಕೂ
ಎಲ್ಲ ಹಾಕ್ತಾರ.
ಆರದಲ್ಲ ಅವು.
ಹಾಂ, ಇವು ಹೈಟು, ಹಾಂ ಹೈಟ್ ಕಡಿಮೆ.
ಇವ ಐಟ್ ಆಡ್ತಾವ್ರಿ.
ಅದೇ ಅದೇ.
ಸಿಗ್ರಿ ಯಾರಿಗ.
ಅವು ಎಲ್ಲ ಇವು ಕುರಿ ಮರಿನ ಮೇಯದ್ನೆಲ್ಲ ಕೆಡಿಸಿ ಕೆರಕ್ ಹಾಕ್ತಾವ.
ಹಾಂ ಹಾಂ,
ಹೌದಾ?
ಅವು ಜಾತಿನ ಅಂತಾರೆ ಅದು.
ಹಾಂ
ಅವು ಬಲಿ ಹೆಂಗನ ಇರಲಿ ದಾಟ್ತಾವ ಸರ್ ಅವು.
ದಾಟಿ ಬಲೆ
ಹಾಂ, ಹೌದು
ಇವಂದ್ರೆ ದಾಟಂಗಿಲ್ಲ ಅವು.
ಕಡೆಯೋದು ತೂರೋದು ಆ ಥರ ಮಾಡ್ತಾರೆ.
ಹೌದೌದು, ಹಾಗೇನೆ.
ಆಯ್ತು.
ಹಾಂ, ಅವು ನಿಮ್ಮವಲ್ವಾ?
ಇದು ನನ್ನ ಅವು ಇವು ನಮ್ಮ ಅವು ಯಜಮಾನ್,
ಅವು ನಮ್ಮ ಆ ಕಡೆ ನಮ್ಮ
ಬೇರೆವಾ?
ಅವು ಯಜಮಾನ್
ಅಂದ್ರೆ ಎಲ್ಲ
ಎಲ್ಲ ಒಂದೇ ಬ್ಯಾಚ್ ಅವರು ಬೇರೆ ಹಾಕ್ಯಾರ.
ನೋಡ್ರಿ, ಅದು
ಹಾಂ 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 ಹಾಂ.
ಅಕ್ಕಪಕ್ಕದವ್ರು ಎಲ್ಲ.
ಹಾಂ, ಈಗೆಲ್ಲ ಒಂದೇ ತಲೆ ಇದೆ. ಯಾರು ಜಪಾನ್ ಅವ್ರ ಮರಿ.
ಎಲ್ಲ ಅಲ್ಲೇ ಅಲ್ಲೇ.
ಇಲ್ಲ ಚಾನಲ್ ತೆಗಿ.
ಏ, ಮರಿಗಳಿಗೆಲ್ಲ ಮೇವಾಕದ್ ನೀವೇನಾ?
ಏನ್ ಪರವಾಗಿಲ್ಲ.
ಹಾಂ, ನಾವೇ. ಹಾಂ, ಅವ್ರು ಬೇರೆ ಅವರೇ.
ಅಲ್ಲ, ಇವರು ನೀವೇಲ್ವಾ?
ಹಾಂ, ನುಚ್ಚು ಮೇವು
ಎಲ್ಲಿ ಮೇವು ಎಲ್ಲಿ ಬರ್ತೀರಾ? ಹೊಲದಲ್ಲಿ ಬರ್ತೀರಾ?
ಗಂಡ್ಮಕ್ಳು ತರ್ತಾರೆ.
ಹಾಂ, ಅವ್ರು ತರ್ತಾರೆ, ನೀವು ಕಟ್ಟೋದಷ್ಟೇ. ಕಟ್ಟೋದು, ಅಡುಗೆ ಮಾಡೋದು.
ಫುಡ್ಡು, ನೀರು ಎಲ್ಲ, ಅಡಿಗೆ ವ್ಯವಸ್ಥೆ, ಪಾತ್ರೆ ತೊಳೆಯೋದು, ಕಟ್ಟಿಗೆ ತರೋದು ಎಲ್ಲ ಎಲ್ಲ ಇವರೇ ಮಾಡ್ತಾರೆ.
ಹಾಂ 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 ಹಾಂ. ನೀವೇನು ಓದಿದ್ರಮ್ಮ?
ಇಲ್ಲ.
ಓದಕ್ಕೆ ಹೋಗಲಿಲ್ಲ.
ಇಲ್ಲ,
ನಿಮ್ಮಲ್ಲಿ ಓದೋದು ಕಡಿಮೆ ಅಲ್ಲ ಸ್ಕೂಲಿಗೆ ಕಳಿಸೋದು?
ಯಾರು ನಮ್ಗೆ ಇಲ್ಲ ಕಳಿಸ್ತಾರ.
ಹಾಂ
ಏನು ನಾವು ಕೂಡ 5ನೇ ತರಗತಿ ಓದಿದೆ.
ಹಾಂ.
ಓದಿ ನಾವು ಇಂಥ ಬಡತನ ಇರೋದಕ್ಕೆ ಕಷ್ಟ, ಮನೆ ಕಷ್ಟ ಇದ್ದದಕ್ಕೆ ಬಂದ್ಬಿಟ್ಟು ನಾವು ಇಂಥ ಕುರಿಯಲ್ಲಿ ಸಂಬಳ ಇಟ್ಬಿಟ್ರ ಎಲ್ಲಾರನ್ನೂ ಓದಿಸ್ಬೇಕು ಬಡತನ
ಹೌದಾ? ಅಲ್ಲ, ಹೆಣ್ಮಕ್ಳಾದ್ರೂ ಓದಿಸ್ಬೇಕು ನೀವು.
ಇವಾಗ ನಿಮ್ಮ ಮಕ್ಕಳನ್ನ
ಓದ್ಸಿರನ ಏನು ಆದಾಯ ಇಲ್ಲ ಸರ್ ಅದ್ರಾಗ.
ಈಗ ನಿಮ್ಮ ಮಕ್ಕಳಾದ್ರೂ ಓದಿಸ್ತಾ ಇದ್ದೀರಾ ಅಲ್ಲಿ
ಓದ್ಸ ಒಂದು ಮಗಳು ಹಾಕಿ ಸರ್.
ಅಲ್ವಾ?
ಹಾಂ, ಈಗ
ಹೌದು, ಯಾಕೆಂದರೆ ಈಗ ನಾಗರಿಕತೆ ಬಂದಂಗೆ ಸ್ವಲ್ಪ
ಬದಲಾಗ್ಬೇಕು.
ಅಲ್ಲ ಜಗ್ಗ ಓದಿಸಿ ಸರ್, ಆದ್ರೆ ಯಾರಿಗೆ ಏನು ಅದಕ್ಕೆ ಅನುಕೂಲ ಸಿಕ್ಕಿಲ್ಲ.
ಸರಿ. ಈಗ ನೀವು ಗಂಡು ಮಕ್ಕಳು ಹೆಂಗೆ ನಡೆದೋಗ್ಬಿಡುತ್ತೆ, ಪಾಪ ಹೆಣ್ಮಕ್ಳು ಕಷ್ಟ ಇರುತ್ತೆ ಹೊರಗಡೆ ಬಂದಾಗ.
ಈಗ ನಮ್ಮ ಅಣ್ಣನ ಮಕ್ಳು ಇಬ್ಬರು ಫಸ್ಟ್ ಇಯರ್ ಸೆಕೆಂಡ್ ಇಯರ್ ಅದ, ಆದ್ರೆ ಏನು
ಅಲ್ಲ ಸರ್, ಕರೆಕ್ಟ್.
ಹಾಂ
ಇದು ಬಡತನ ಅನ್ನೋದು ಐತಲ್ಲ, ಬಡತನ ಅನ್ನೋದು ಐತಲ್ಲ, ಎಲ್ಲ ಹರ್ಕೊಂಡ್ ತಿಂದ್ಬಿಡ್ತೀವಿ, ನಡಿವಲ್ಲ.
ಇನ್ನೂ ಓದ್ಬೇಕು.
ಹಾಂ
ಅಂತ ಕಷ್ಟ ಬಂದಾಗ ಯಾವ್ದಕ್ಕನಾಗ್ಲಿ ಒಂದು ಮನ್ಯಾಗ ಎಲ್ಲ ಆಸ್ಪತ್ರೆಗೆ ಅಂತ ಅದು ಇತ್ತೆ ಇದಂತೆ ಎಲ್ಲದು ಇವಾಗ ನಾವು ಅನ್ಕೊಂಡಂಗೆ ಆಗಲ್ಲ.
ಹಾಂ ಹಾಂ
ಎಲ್ಲೇನ 100 ರೂಪಾಯಿ ದುಡಿದ್ರನ ಕೂಲಿ ಅಂತಂದೇಳಿ ಹಿಂಗೆ ಹೊರ್ಗಡೆಗೆ ಬಂದು ಈ ಜೀವನ ಮಾಡಕತ್ರಿ ನಾವು.
ಹಾಂ ಅದೇ ನೋಡಿ.
ಹಾಂ, ಅಲ್ಲ ಮಕ್ಕಳನ್ನೇನು ನಮ್ಮ ಅಮ್ಮನಾರು ಯಾರನ್ನ ಅಲ್ಲಿದ್ರ ಬಿಟ್ಟು ಬಂದು ಓದಿಸ್ತೀವಿ.
ಹಾಂ ಹಾಂ
ಹಾಂ
ಈಗ ಮನೆಗೆ ಇರ್ತಾರಲ್ಲ ಅವ್ರು ನೋಡ್ಕೊಂತಾರೆ ಸರ್, ಅವರೆಲ್ಲ ಓದ್ಸೋದು.
ಇವನ್ನಾದ್ರೂ ಓದಿಸ್ರಿ.
ಹಾಂ, ಓದಿಸ್ತೀವಿ.
ಹಾಂ, ಓದ್ತೀನಾ? ಸ್ಕೂಲ್ ಓದ್ತೀಯಾ?
ಹ್ಞೂ, ಸರಿ ಹೋಗ್ತೀಯಾ?
ಹಾಂ, ಕಳಿಸ್ರಿ ಕಳಿಸ್ರಿ.
ಸರಿ ಹೋಗ್ತೀಯಾ?
ಹಾಂ, ನೋಡಿದೆ, ಹೋಗ್ಬೇಕು ಸ್ಕೂಲ್ಗೆ. ಈಗೆಲ್ಲ ತಿಂಡಿ ಆಯ್ತಾ ನಿಮ್ದೆಲ್ಲ?
ಹ್ಞೂ, ಆಯ್ತು.
ಆಯ್ತು ಸರ್, ಊಟ ಮಾಡ್ಕೊಂಡ್ರಿ.
ನಮ್ಮದೆಲ್ಲ ಊಟ ಆಯಿತು. ಈ ತಿಂಡಿ ಮಾಡ್ಕೊಂಡು ಬುತ್ತಿ ತೊಗೊಂಡೋಗ್ತೀರಾ?
ಇಲ್ಲ, ಇವಾಗ ಬುತ್ತಿ ಕಟ್ಕೊಂಡು ಕುರಿ ಒಳಸ್ಕೊಂಡು ಹೋಗ್ಬೇಕು ಮೇಯ್ಸಕ.
ಹಾಂ, ಹೌದಾ? ಹಾಂ ಹಾಂ,
ಅದೇ ನೀವು ಬರ್ಲದ್ರೆ ಗೊತ್ತಿದ್ವಿ.
ಈಗೆಲ್ಲ ಇವಾಗ ಫುಡ್ ಹಾಕ್ಬೇಕು, ಅದೆಲ್ಲ ಹುಲ್ ತಂದಿದ್ದೀವಲ್ಲ ಅದೆಲ್ಲ ಕಟ್ಟಬೇಕು.
ಹೌದೌದು. ಹಾಂ, ಫುಡ್ ಅಂದರೆ ಏನು ಹಾಕ್ತೀರಾ ಇದಕ್ಕೆ?
ಮೆಕ್ಕೆಜೋಳದ ನುಚ್ಚು,
ಮೆಕ್ಕೆಜೋಳ.
ನುಚ್ಚಾಕ್ತೀರಾ?
ಹಾಂ, ನುಚ್ಚು ಹೊಡಿಸಿ ಹಾಕ್ಬೇಕು.
Okay okay. ಹಾಂ.